ಅನು, ಈ ಜಾಗದಲ್ಲಿ ಬೇರೆ ಯಾವುದೇ ಮಕ್ಕಳಿದ್ರು ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡದೆ ಕೋಪದಲ್ಲಿರ್ತಿದ್ದು. ಆದ್ರೆ ನಮ್ಮ ಮಗಳನ್ನ ನೋಡು, ಎಷ್ಟು ಅರ್ಥ ಮಾಡ್ಕೊಂಡಿದ್ದಾಳೆ. ನೀನ್ ಬಂದ ತಕ್ಷಣ ಅವಳ ನೋವನ್ನ ಮರೆತು ಕಣ್ಣು ಒರೆಸ್ಕೊಂಡು ನಿನ್ ಜೊತೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋದಕ್ಕೆ ಬಂದ್ಲು. ಯಾಕಂದ್ರೆ ನಿನಗದು ಬೇಕಿತ್ತು, ನಿನಗೋಸ್ಕರ ಮಾಡಿದ್ದು. ಮಕ್ಕಳು ಅವರ ವಯಸ್ಸಿಗಿಂತ ಬೇಗ ದೊಡ್ಡವರಾಗ್ಬಿಟ್ರೆ ಅವ್ರ ಬಾಲ್ಯನ ಅವ್ರು ಹುಡ್ಕೊಂಡು ಹೋಗೋಕೆ ಶುರು ಮಾಡ್ತಾರೆ. ಯಾವುದಾದ್ರೂ ಮಕ್ಕಳದ್ದು ಹೇರ್ ಬ್ಯಾಂಡ್, ಹೇರ್ ಕ್ಲಿಪ್ ಕಳೆದು ಹೋದ್ರೂ ಅದರ ಜವಾಬ್ದಾರಿ ಅವ್ರ ಅಪ್ಪ ಅಮ್ಮಂದೇ ಆಗಿರುತ್ತೆ. ಆದ್ರೆ ಆದ್ರೆ ಇಲ್ಲಿ ನಮ್ಮ ಮಗಳದು ಚೈಲ್ಡ್ಹುಡೇ ಕಳೆದು ಹೋಗ್ತಾ ಇದೆ. ಇದ್ರ ರೆಸ್ಪಾನ್ಸಿಬಿಲಿಟಿ ಯಾರ್ದು? ಮತ್ತೆ ಸಮಸ್ಯೆ ಪುಟ್ಟಿದ್ ಮಾತ್ರ ಅಲ್ಲ, ನಿಂದು ಕೂಡ. ನಾನು ಎಷ್ಟು ಸರಿ ನಿನಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ದೀನಿ, ಹೇಳಿದ್ದೀನಿ. ಯಾಕೆ ಹೇಳು ಅನು, ಯಾಕೆ ಹೇಳು? ಯಾಕೆಲ್ಲ ಕೆಲಸ ನೀನೇ ಮಾಡಬೇಕು? ಯಾಕೆ ನೀನೇ ಎಲ್ಲ ಕೆಲಸನೂ ಮಾಡಬೇಕು? ನಾನು ನಿನಗೆ ಹೇಳಿದ್ದೆ, ನೀನು ಈ ಥರ ಓಡ್ತಾ ಇದ್ರೆ ಕೆಳಗಡೆ ಬಿದ್ದು ಹೋಗ್ತೀಯಾ ಅಂತ. ಬಿದ್ದೋದೆ ಅಲ್ವಾ? ಪೆಟ್ಟಾಯ್ತು ತಾನೇ ಇವಾಗ ನಿನ್ನ ಕಾಲಿಗೆ? ನೀನೇನು ಅನ್ಕೊಂಡಿದ್ಯಾ ಅನು, ಈ ಅನುಜ್ಗೆ ಗೊತ್ತಾಗಲ್ವಾ ಅವಳ ಅನುಗೆ ಕಾಲಿಗೆ ಪೆಟ್ಟಾಗಿ ನೋವಾಗ್ತಿದೆ ಅನ್ನೋದು? ನೀನು ಮನೇಲಿ ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸಿ ಕಾಲಿಗೆ ಪೆಟ್ಟು ಮಾಡಿಕೊಂಡು ಇಲ್ಲಿಗೆ ಲೇಟಾಗಿ ಬರಬಾರ್ದು ಅಂತ ಬಂದಿರೋ ಅಂತ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಮನೆಯಿಂದ ಯಾವ ಪರಿಸ್ಥಿತಿಲಿ ನೀನು ಹೊರಟಿದ್ಯಾ ಅನ್ನೋದು ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ನಿನಗೆ ನಾನು ಫೋನ್ ಮಾಡಿ ಅನು ಬೇಗ ಬಾ ಬೇಗ ಬಾ ಅಂತ ಹೇಳಿದಾಗ ನಿನಗೆ ಗೊತ್ತಿರ್ಲಿಲ್ವಾ? ಅದ್ರ ಜೊತೆಗೆ ನನ್ನ ಎದೆಯಲ್ಲಿ ಎಷ್ಟು ಭಯ ಆಗ್ತಿತ್ತು, ಅವಸರದಲ್ಲಿ ಇವಳು ಗಾಡಿನ ಹೇಗೆಗೋ ಓಡಿಸ್ಕೊಂಬರ್ತಾಳೆ ಅನ್ನೋ ಭಯ ಇತ್ತು. ಅಕಸ್ಮಾತ್ ರಸ್ತೆಯಲ್ಲಿ ಏನಾದರೂ ರಸ್ತೆ ರಸ್ತೆಯಲ್ಲಿ ಆಮೇಲೆ ನೀನು ಬಂದೆ, ಸ್ಟೇಜ್ ಮೇಲೆ ಹೋದೆ, ಎಲ್ಲರೂ ಮುಂದೆಗಡೆನೂ ನೀನು ನಿಂತ್ಕೊಂಡು ರೀಸನ್ಸ್ ಹೇಳೋದಕ್ಕೆ ಶುರು ಮಾಡಿದೆ. ಅಲ್ಲಿ ಕೂತಿದ್ದ ಆ ಟೀಚರ್ ಮುಂದ್ಗಡೆ ನೀನು ಬೆಗ್ ಮಾಡ್ತಾ ಇದ್ದೆ, ಲಿಟ್ರಲಿ ಬೆಗ್ ಮಾಡ್ತಾ ಇದ್ದೆ ಅವಳು ನಿಮಗೆ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಕೊಡಲಿ ಅಂತ. ನಿನಗೆ ಗೊತ್ತಿಲ್ವಾ ಆವಾಗ ನನಗೆ ಹೇಗಾಗ್ತಿತ್ತು ಅಂತ? ನಾನು ನೋಡಿದೆ ಸೈಡಲ್ಲಿ ನಿಂತ್ಕೊಂಡು, ನನಗೆ ನನ್ನ ಅನು ಯಾರ ಮುಂದೆನೂ ಕೈ ಚಾಚಬಾರ್ದು ಅಂತ ಅನ್ಸುತ್ತೆ. Not done, not done Anu, not done. ಈ ಪುಟ್ಟ ಅನು ಮತ್ತೆ ದೊಡ್ಡ ಅನು ಮಧ್ಯೆ ಈ ಅನುಜು ಕ್ಷಣ ಕ್ಷಣನೂ ಸತ್ತು ಹೋಗ್ತಿದ್ದ. ನಾನು ಪ್ರತಿದಿನ ಸಾಯೋದಕ್ಕೂ ಭಯ ಪಡೋದಿಲ್ಲ, ಪ್ರತಿದಿನ ಸತ್ರು ಪರವಾಗಿಲ್ಲ ನನಗೆ. ಆದ್ರೆ ನಿನ್ನ ಮತ್ತೆ ಪುಟ್ಟಿನ ಈ ಪರಿಸ್ಥಿತಿಲಿ ನೋಡೋದಕ್ಕೆ ನನಗಿಷ್ಟ ಇಲ್ಲ, ನಿಜವಾಗ್ಲೂ ಇಷ್ಟ ಇಲ್ಲ. ಸಾಕು ಸಾಕು ಮಾಡು ಇದೆಲ್ಲ, once and for all up, ಸಾಕು. ಇನ್ಮೇಲೆ ನಾನು ಇದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ.
ಇನ್ನೊಂದು ಮಾತು ಅನು, ನಿನ್ನ ಕೈಯಲ್ಲಿ ಏನಿದೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು. ಇಲ್ಲಾಂದ್ರೆ ಯಾವಾಗೆಲ್ಲ ನೀರಾಗಿ ಹೊರಟೋಗುತ್ತೋ ನಿನಗೆ ಗೊತ್ತಾಗಲ್ಲ, ನಿನಗರಿವೂ ಆಗಲ್ಲ.
Anupama. Anupama.